ಸರ್ಫಾ ಕೋಟ್ಸ್,
ನನ್ನ ಕನಸಿನ ಬಣ್ಣ,
ಸರ್ಫಾ ಕೋಟ್ಸ್,
ನನ್ನ ಚೆಲುವಿನ ಬಣ್ಣ.
ಸರ್ಫಾ ಕೋಟ್ಸ್ ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low V O C.
ಬಣ್ಣ ಬಣ್ಣ.
Good for health, good for earth, Surfa Coats.
ನಿಯಮಿತ ಸ್ತನ ಪರೀಕ್ಷೆಯಿಂದ ಸ್ತನ ಕ್ಯಾನ್ಸರ್ ಅನ್ನ ತಡೆಯಿರಿ. ಆರಂಭಿಕ ಹಂತದಲ್ಲಿ ಪತ್ತೆ ಹಚ್ಚಿದ್ರೆ ಕ್ಯಾನ್ಸರ್ ಅನ್ನ ಗುಣಪಡಿಸುವ ಸಾಧ್ಯತೆ ಹೆಚ್ಚು. ಸ್ತನ ಕ್ಯಾನ್ಸರ್ನ ಆರಂಭಿಕ ಪತ್ತೆಗಾಗಿ ಸ್ಕ್ಯಾನ್ ಮಾಡಿಸಿಕೊಳ್ಳಿ. ಸಂಪರ್ಕಿಸಿ ನಂಜಪ್ಪ ಆಸ್ಪತ್ರೆ, ಕುವೆಂಪು ರಸ್ತೆ, ಶಿವಮೊಗ್ಗ ಮತ್ತು ಮಾಗನೂರು ಬಸಪ್ಪ ರಸ್ತೆ, ದಾವಣಗೆರೆ. ದೂರವಾಣಿ ಸಂಖ್ಯೆ ಸೊನ್ನೆ ಎಂಟು ಒಂದು ಒಂಬತ್ತು ಎರಡು ಎರಡು ಆರು ಸೊನ್ನೆ ಒಂದು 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 ಅಥವಾ ಸೊನ್ನೆ ಎಂಟು ಒಂದು ಎಂಟು ಎರಡು ಎರಡು ಆರು ಎಂಟು ಸೊನ್ನೆ ಸೊನ್ನೆ ಸೊನ್ನೆ. ಶಿವಮೊಗ್ಗ ನಗರದಲ್ಲಿ ಹೇರಳವಾಗಿ ದೊರೆಯುತ್ತಿರುವ ಮಾದಕ ವಸ್ತು ಮತ್ತು ಗಾಂಜಾ ಸೇವನೆಯಿಂದ ಯುವಕರು ದಾರಿ ತಪ್ಪುತ್ತಾ ಇದ್ದು, ಪೊಲೀಸ್ ಇಲಾಖೆ ಗಾಂಜಾ ಮಾಫಿಯಾವನ್ನ ನಿಯಂತ್ರಿಸುವಲ್ಲಿ ಸಂಪೂರ್ಣ ವಿಫಲವಾಗಿದೆ. ರಾಜ್ಯದ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಮುಸ್ಲಿಮರ ಓಲೈಕೆಯಲ್ಲಿ ತೊಡಗಿದ್ದು ಮೈಮರೆತಿದ್ದಾರೆ. ಇನ್ನು ರಾಜ್ಯದಲ್ಲಿ ಯಾವುದೇ ಘಟನೆಗಳು ನಡೆದರೂ ನಂಗೊತ್ತಿಲ್ಲಪ್ಪ ಎಂದು ಹೇಳುವ ಗೊತ್ತಿಲ್ಲ ಗೃಹ ಮಂತ್ರಿಗಳು ಯಥಾಪ್ರಕಾರ ಗೊತ್ತಿಲ್ಲಕ್ಕೆ ಶರಣಾಗಿದ್ದಾರೆ. ಆದ್ರಿಂದ ಶಿವಮೊಗ್ಗದಲ್ಲಿ ಮೇಲಿಂದ ಮೇಲೆ ಹಿಂದೂಗಳ ಮೇಲಿನ ಮುಸ್ಲಿಂ ಗೂಂಡಾಗಳ ದಾಳಿಯ ಬಗ್ಗೆ ಖುದ್ದಾಗಿ ಮುಖ್ಯಮಂತ್ರಿಗಳು ಗಮನ ಹರಿಸಬೇಕು ಹಾಗೂ ಗೃಹ ಮಂತ್ರಿಗಳು ನಗರಕ್ಕೆ ಭೇಟಿ ಕೊಟ್ಟು ಇಲ್ಲಿನ ಕಾನೂನು ವ್ಯವಸ್ಥೆಯನ್ನ ಪರಿಶೀಲಿಸಿ ಕಟ್ಟುನಿಟ್ಟಿನ ಕ್ರಮ ವಹಿಸಲು ಪೊಲೀಸ್ ಇಲಾಖೆಗೆ ಸೂಚಿಸಬೇಕೆಂದು ರಾಷ್ಟ್ರಭಕ್ತರ ಬಳಗದ ರಾಜ್ಯ ಸಂಚಾಲಕ ಯುವ ಮುಖಂಡ ಕೆಇ ಕಾಂತೇಶ್ ಆಗ್ರಹಿಸಿದರು. ಶಿವಮೊಗ್ಗದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಕೆಇ ಕಾಂತೇಶ್, ಇತ್ತೀಚೆಗೆ ಹರೀಶ್ ಎಂಬುವರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ ಮುಸಲ್ಮಾನ್ ಗೂಂಡಾಗಳನ್ನ ದಿನಾಂಕ ಇಪ್ಪತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ಸಂಜೆಯೊಳಗೆ ಬಂಧಿಸದಿದ್ರೆ ಇಪ್ಪತ್ತೊಂದರ ಶುಕ್ರವಾರ ರಾಷ್ಟ್ರಭಕ್ತರ ಬಳಗದ ವತಿಯಿಂದ ರಕ್ಷಣಾಧಿಕಾರಿಗಳ ಕಚೇರಿ ಮುಂದೆ ಧರಣಿ ನಡೆಸಲಾಗುವುದು ಎಂದು ರಾಷ್ಟ್ರಭಕ್ತರ ಬಳಗದ ಮುಖಂಡ ಕೆಇ ಕಾಂತೇಶ್ ಎಚ್ಚರಿಕೆ ನೀಡಿದ್ದಾರೆ.
ಇದೇ ಶನಿವಾರ ಸಂಜೆ ಆರ್ ಎಂ ಎಲ್ ನಗರದ ನಮ್ಮ ಹಿಂದೂ ಕಾರ್ಯಕರ್ತ ಹರೀಶ್ ಅವ್ರ ಮೇಲೆ ರಾತ್ರಿ ಹನ್ನೊಂದು ಗಂಟೆಗೆ ಸುಮಾರು ಮೂರರಿಂದ ನಾಲ್ಕು ಜನ ಮುಸಲ್ಮಾನ್ ಗೂಂಡಾಗಳು ಕೆಲಸ ಮುಗಿಸಿ ವಾಪಸ್ ಬರೋಂಥ ಸಂದರ್ಭದಲ್ಲಿ ನೀನು ಯಾವ ಧರ್ಮದವನವನಿಗೆ ಅಂತ ಹರೀಶ್ ಕೇಳಿದಂಥ ಸಂದರ್ಭದಲ್ಲಿ ನಾನೊಬ್ಬ ಹಿಂದೂ ಅಂತ ಹೇಳಿದ ನಂತರ ಆ ಇಡೀ ಮೂರರಿಂದ ನಾಲ್ಕು ಜನ ಮುಸಲ್ಮಾನ್ ಗೂಂಡಾಗಳು ಹರೀಶ್ ಅವ್ರನ್ನ ಓಡಾಡಿಸ್ಕೊಂಡು ಹೊಡೆದಿರೋದು ನಾವೆಲ್ಲರೂ ಕೂಡ ಸಿ ಸಿ ಟಿ ವಿ ಕ್ಯಾಮ್ರಾದಲ್ಲಿ ಈಗಾಗಲೇ ನಾವೆಲ್ಲರೂ ಕೂಡ ನೋಡಿದ್ದೀವಿ. ಒಬ್ಬ ಹಿಂದೂ ಮೇಲೆ ಅಮಾಯಕವಾಗಿ ಮೂರಿಂದ ನಾಲ್ಕು ಜನ ಗೂಂಡಾ ಮುಸಲ್ಮಾನ್ಗಳು ಏಕಾಏಕಿ ಹೊಡೆದಂಥ ಸಂದರ್ಭದಲ್ಲಿ ಎಫ್ ಐ ಆರ್ ಮಾಡಲಿಕ್ಕೆ ಸುಮಾರು ಇಪ್ಪತ್ನಾಲ್ಕು ಗಂಟೆ, ಎಫ್ ಐ ಆರ್ ಆದ ನಂತರ ಈ ಕ್ಷಣದವರೆಗೂ ಕೂಡ ಯಾರನ್ನೂ ಕೂಡ ಬಂಧಿಸದೇ ಇರೋದು ಕರ್ನಾಟಕ ರಾಜ್ಯದಲ್ಲಿ ಮತ್ತು ಶಿವಮೊಗ್ಗ ನಗರದಲ್ಲಿ ವಿಶೇಷವಾಗಿ ಹಿಂದೂಗಳು ಯಾವ ಭಾಗದಲ್ಲಿ ಮುಸಲ್ಮಾನ್ಗ ಮುಸಲ್ಮಾನ ಮನೆಗಳು ಅತಿ ಹೆಚ್ಚಿದಾವೆ ಅಲ್ಲಿ ಜೀವನ ಮಾಡೋದು ಕಷ್ಟ ಆಗ್ತಾ ಇದೆ. ನಿನ್ನೆ ಎಲ್ಲ ಮೊನ್ನೆ ಹರೀಶ್ ಮತ್ತು ಅವರ ಸಮಾಜದ ಪ್ರಮುಖರು ಎಲ್ಲರೂ ಹೋಗಿ ಎಫ್ ಐ ಆರ್ ಕೊಟ್ಟ ನಂತರನೂ ಕೂಡ ಈವರೆಗೂ ಕೂಡ ಯಾರನ್ನೂ ಕೂಡ ಪೊಲೀಸ್ ಡಿಪಾರ್ಟ್ಮೆಂಟ್ ಒಬ್ಬರನ್ನು ಕೂಡ ಬಂಧಿಸಿಲ್ಲ. ಯಥೇಚ್ಛವಾಗಿ ಶಿವಮೊಗ್ಗ ನಗರದಲ್ಲಿ ಗಾಂಜಾ ವ್ಯವಸ್ಥೆ ಎಷ್ಟು ಮಟ್ಟಿಗೆ ಆಗಿದೆ ಅಂತಂದ್ರೆ, ಪೆಟ್ಟಿಗೆ ಅಂಗಡಿಗಳಲ್ಲಿ ಯಾವ ರೀತಿ ದಿನನಿತ್ಯ ಸಾಮಾನುಗಳು ಸಿಗತ್ತೆ ಅದೇ ರೀತಿ ಗಾಂಜಾನೂ ಕೂಡ ಶಿವಮೊಗ್ಗ ನಗರದಲ್ಲಿ ಅಷ್ಟೇ ಯಥೇಚ್ಛವಾಗಿ ಸರಬರಾಜಾಗ್ತಾರೆ, ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಇದೆಲ್ಲದರ ಮಾಹಿತಿ ನಿನ್ನೆ ಎಸ್ ಪಿ ಅವ್ರ ಗಮನಕ್ಕೆ ತಂದಂಥ ಸಂದರ್ಭದಲ್ಲಿ ನಾನು ಇದನ್ನು ಗಮನಿಸ್ತೀನಿ ಅಂತ ಮಾತ್ರ ಹೇಳಿದ್ದಾರೆ. ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಇರ್ಬೋದು, ನಂಗೆ ಗೊತ್ತಿಲ್ಲಪ್ಪ, ನನಗೇನು ಗೊತ್ತಿಲ್ಲ, ನಾನು ನೋಡ್ತೀನಿ ಅನ್ನಂಥ ಗೃಹ ಸಚಿವರಾದಂಥ ಜಿ ಪರಮೇಶ್ವರ್ ಅವರು ಇರ್ಬೋದು, ಶಿವಮೊಗ್ಗ ನಗರನ ಸಂಪೂರ್ಣವಾಗಿ ಕಾಂಗ್ರೆಸ್ ಸರ್ಕಾರ ಮರ್ತಿದೆ, ಹಿಂದೂ ಸಮಾಜನ ಮರ್ತಿದೆ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಿಕ್ ಬಯಸ್ತಾ ಇದ್ದೀನಿ. ಇದು ಮೊದಲನೇದ ಹರೀಶ ಹೊಡ್ತಾ ತಿಂದಿರೋದಲ್ಲ, ಅನೇಕ ಯುವಕರಿಗೆ ಹೊಡ್ತಾ ಬೀಳ್ತಿರೋ ನಾವೆಲ್ಲರೂ ಕೂಡ, ಹಿಂದೂ ಯುವಕರಿಗೆ ಹೊಡ್ತಾ ಬೀಳ್ತಾರೆ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ.
ವಿಶೇಷವಾಗಿ ಆರ್ ಎಂ ಎಲ್ ನಗರ ಬಸ್ ಸ್ಟ್ಯಾಂಡಿನ ಹಿಂಭಾಗದಲ್ಲಿ ಆ ಹಿಂದೂ ತಾಯಂದ್ರು, ನಿನ್ನೆ ನಾವೆಲ್ಲರೂ ಕೂಡ ಆರ್ ಎಂ ಎಲ್ ನಗರಕ್ಕೆ ಹೋದಂಥ ಸಂದರ್ಭದಲ್ಲಿ ಸಂಜೆ ಆರು ಗಂಟೆ ನಂತರ ನಾವೆಲ್ಲರೂ ಕೂಡ ಇಲ್ಲಿ ಓಡಾಡೋಂಥ ಯಾವುದೇ ಕಾರಣಕ್ಕೂ ಆಗ್ತಾ ಇಲ್ಲ ಅಂತ ಕೇಳಿ ತುಂಬ ಮನಸ್ಸಿಗೆ ನೋವಾಗ್ತಾ ಇದೆ. ಸಂಪೂರ್ಣವಾಗಿ ಪೊಲೀಸು ನಿಷ್ಕ್ರಿಯವಾಗಿದ್ದಾರೆ. ಹಿಂದೂಗಳ ಮೇಲೆ ದಬ್ಬಾಳಿಕೆ ಆದ್ರೂ ಕೂಡ ಇಷ್ಟು ಮಟ್ಟಿಗೆ ತಾತ್ಸಾರದ ಸರ್ಕಾರ ಯಾವುದಪ್ಪ ಅಂತಂದ್ರೆ ಅದು ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತಾ ಇದ್ದೀನಿ. ನಾನು ತಕ್ಷಣ ಮಾನ್ಯ ಗೃಹ ಮಂತ್ರಿಗಳಿಗೆ ಕೇಳ್ಕೊಳೋದು, ಬನ್ನಿ ಶಿವಮೊಗ್ಗ ನಗರಕ್ಕೆ. ಶಿವಮೊಗ್ಗ ಜಿಲ್ಲಾ ಜಿಲ್ಲಾಡಳಿತ ಸಂಪೂರ್ಣವಾಗಿ ಕುಸಿದಿದೆ. ಯಾವ ರೀತಿ ಪೆಹಲ್ಗಾಮ್ನಲ್ಲಿ ಧರ್ಮ ಕೇಳಿ ಆ ಒಂದು ಉಗ್ರರು ಇಪ್ಪತ್ತಾರು ಇಪ್ಪತ್ತೇಳು ಜನ ಹಿಂದೂಗಳ ಮೇಲೆ ಏನ್ ಮಾ ಹೊಡೆದಿದ್ದಾರೆ, ಅದೇ ರೀತಿ ಶಿವಮೊಗ್ಗ ನಗರದಲ್ಲಿ ಆಗ್ತಾ ಇದೆ. ಮತ್ತೊಮ್ಮೆ ಪೆಹಲ್ಗಾಮ್ ರೀತಿಯಲ್ಲಿ ಕರ್ನಾಟಕ ರಾಜ್ಯನ ಶಿವಮೊಗ್ಗ ನಗರ ಮಾಡಬೇಡಿ ಅಂತ ಮಾನ್ಯ ಗೃಹ ಮಂತ್ರಿ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಕೇಳ್ತಾ, ನಾನು ಶಿವಮೊಗ್ಗದ ಜಿಲ್ಲಾಡಳಿತ ಮತ್ತು ಎಸ್ ಪಿ ಅವರಿಗೆ ಮನವಿ ಮಾಡ್ಕೊಳೋದಿಷ್ಟೇ. ಯಾವ ಒಂದು ಕಿಡಿಗೇಡಿಗಳು, ಮುಸಲ್ಮಾನ್ ಗೂಂಡಾಗಳು ಹರೀಶ್ ಮೇಲೆ ಹಲ್ಲೆ ಆಗಿದೆ, ನಾಳೆ ಸಾಯಂಕಾಲದವರೆಗೂ ನಾವು ಅವರಿಗೆ ಸಮಯ ಕೊಡ್ತೀವಿ. ಇಪ್ಪತ್ತನೇ ತಾರೀಕು ಸಂಜೆ ಒಳಗೆ ಯಾರು ಮೂರರಿಂದ ನಾಲ್ಕು ಜನ ಹರೀಶ್ ಮೇಲೆ ಹಲ್ಲೆ ಆಗಿದೆ ಅವರನ್ನ ಬಂಧಿಸಿಲ್ಲ ಅಂತಾಯ್ತು ಅಂದ್ರೆ ಇಪ್ಪತ್ತೊಂದನೇ ತಾರೀಕು ಬೆಳಿಗ್ಗೆ ಇಪ್ಪತ್ತೊಂದನೇ ತಾರೀಕು ಬೆಳಿಗ್ಗೆ ಎಸ್ ಪಿ ಕಚೇರಿಯಲ್ಲಿ ಇಡೀ ರಾಷ್ಟ್ರಭಕ್ತರ ಬಳಗದ ನಮ್ಮೆಲ್ಲ ಕಾರ್ಯಕರ್ತರು ಎಸ್ ಪಿ ಕಚೇರಿ ಮುಂದೆ ನಾವು ಧರಣಿ ಕೂರೋರಿದ್ದೀವಿ.